Hi friends, welcome back to Revathi Kannada vlogs. Friends, ಇವತ್ತು ನಾನು ಏನು ಹೇಳ್ತಿದ್ದೀನಿ ಅಂದರೆ, ಯಾರೆಲ್ಲ ಟೈಲರಿಂಗ್ ಕೆಲಸ ಮಾಡ್ತೀರಾ, ಹಾಗೆ ಯಾರೆಲ್ಲ ತುಂಬ ಬಿಸಿಲಲ್ಲಿ ಕೆಲಸ ಮಾಡ್ತೀರಾ, ಅವರಿಗೆ ತುಂಬ ತಲೆನೋವು ಪ್ರಾಬ್ಲಮ್ ಇರುತ್ತೆ. ಅವರು ಅಂದರೆ ಮೈಗ್ರೇನ್ ಪ್ರಾಬ್ಲಮ್ ಇರುತ್ತೆ, ಮತ್ತು ತಲೆಯಲ್ಲಿ ತುಂಬ ಹೊಟ್ಟಾಗಿದ್ದರೆ, ಹಾಗೆ ತಲೆ ಕೂದಲು ತುಂಬ ಉದುರ್ತಾ ಇದ್ದರೆ, ಇವತ್ತು ನಾನು ಈ ಅಲೋವೆರಾದ ಒಂದು ಟಿಪ್ಸನ್ನು ಹೇಳ್ತೀನಿ ತಲೆಗೆ ಹಚ್ಕೊಳ್ಳೋದು. ನಾನು ಯಾವ ರೀತಿ ಇದನ್ನು ಫಾಲೋ ಮಾಡ್ತೀನಿ, ನಾನು ತುಂಬ ಟೈಲರಿಂಗ್ ಕೆಲಸ ಮಾಡೋದ್ರಿಂದ ಈ ಟಿಪ್ಸನ್ನು ನಾನು ತುಂಬ ವರ್ಷಗಳಿಂದ ಫಾಲೋ ಮಾಡ್ತಾಯಿದ್ದೀನಿ. ಕೂದಲಿಗೂ ಸಹಿತ ತುಂಬ ಒಳ್ಳೆಯದು. ಹಾಗೆ ತಲೆನೋವು ಪ್ರಾಬ್ಲಮ್ ಏನಾದರೂ ಬರ್ತಾ ಇದೆ, ತುಂಬ ಹೀಟಿಂದ ತಲೆನೋವು ಪ್ರಾಬ್ಲಮ್ ಬರ್ತಾ ಇರುತ್ತೆ, ಈ ಅಲೋವೆರಾ ಜೆಲ್ಲನ್ನು ಹಚ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಅದನ್ನು ಯಾವ ರೀತಿ ತಯಾರಿಸೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಇದು ನಾನು ತುಂಬ ವರ್ಷದಿಂದ ಈ ರೆಮಿಡಿ ಫಾಲೋ ಮಾಡ್ತಿದ್ದೀನಿ. ಏನಂದರೆ, ಈ ಅಲೋವೆರಾ ಮತ್ತು ಇದನ್ನು ಹೇಗೆ ತಯಾರಿಸೋದು ಈ ಜೆಲ್ಲನ್ನು ಅಂತ ಹೇಳ್ಬಿಟ್ಟು ನಾನು ಫ್ರೆಶ್ ಮಾಡಿ ಫ್ರೆಶ್ ಹಚ್ಕೊಳ್ತೀನಿ. ವಾರಕ್ಕೆ ಎರಡು ಸರಿ ಹಚ್ಕೊಳ್ತೀನಿ. ಫಸ್ಟು ಈ ರೀತಿ ಅಲೋವೆರಾನ ಕಟ್ ಮಾಡ್ಕೊ ಬರಬೇಕು. ಈ ರೀತಿ ಎರಡೂ ಕಡೆ ಈ ರೀತಿ ತಕ್ಕೋಬೇಕು. ಫ್ರೆಂಡ್ಸ್, ತಲೆನೋವು ಪ್ರಾಬ್ಲಮಿಗಂತೂ ಇದು ತುಂಬ ಒಳ್ಳೆಯದು. ಅಂದರೆ ಹೀಟಿಂದ ಆಗ್ತಾ ಇರುತ್ತಲ್ವ, ಅದಕ್ಕೆ ನಾನು ಇದನ್ನು ಮೊದಲು ನಾನು ಒಂದು ಬೇರೆ ಒಂದು ಮನೇಲಿದ್ದೆ, ಬಾಡಿಗೆ ಮನೇಲಿ. ಅಲ್ಲಿ ಸಿ ಸೀಟ್ ಇತ್ತು. ಅಂದರೆ ನಾನು ಸ್ಟಿಚಿಂಗ್ ಮಾಡೋಕ್ಕೆ ಕೂರೋ ಜಾಗದಲ್ಲಿ ತುಂಬ ಹತ್ತಿರದಲ್ಲಿತ್ತು. ನೋಡಿ, ಈ ರೀತಿ ಲೇಯರ್ ಆದಮೇಲೆ ಇದನ್ನು ನೀಟಾಗಿ ಈ ರೀತಿ ಚಾಕುವಲ್ಲಿ ಕಟ್ ಮಾಡಿ, ಇಲ್ಲ ಸ್ಪೂನಲ್ಲಿ ಬೇಕಾದ್ರೂ ತಕ್ಕೋಬೋದು ನೀವು. ನೋಡಿ, ಈ ರೀತಿ ಜೆಲ್ಲನ್ನು ನಾನು ಇದನ್ನು ಗಿಡದಿಂದ ತಕ್ಕೊಂಬಂದು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡ್ಕೊಬೇಕು. ಈ ರೀತಿ ಚಿಕ್ಕದಾಗಿ ಈ ಜೆಲ್ಲನ್ನು ಈ ರೀತಿ ತೆಗೀರಿ. ನಾನಿದು ತುಂಬ ವರ್ಷದಿಂದ ಫಾಲೋ ಮಾಡ್ತಿದ್ದೀನಿ. ನಾನು ಟೈಲರಿಂಗ್ ಕೆಲಸ ಮಾಡೋದ್ರಿಂದ ತಲೆನೋವು ನನಗೆ ಒಂದು ಮೂರ್ನಾಲ್ಕು ವರ್ಷದಿಂದ ತಲೆನೋವು ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಮತ್ತು ತಲೆ ಕೂ ತುಂಬ ಕಡ್ತದ ರೀತಿ ಆಗ್ತಾಯಿತ್ತು. ಆಗ ನಾನು ಇದೇ ಟಿಪ್ಸನ್ನು ಫಾಲೋ ಮಾಡಿ. ತುಂಬ ಈಸಿ ಇದೆ. ನೀವೇನಾದರೂ ನಿಮ್ಮ ಮನೇಲಿ ಹೆಣ್ಮಕ್ಳು ಅಂದರೆ ಒಂದು ಸೆವೆಂತ್ ಏಯ್ತ್ ನೈನ್ತ್ ಹೋಗೋ ಮಕ್ಕಳಿದ್ರೆ ಅವರು ಬಿಸಿಲಲ್ಲೆಲ್ಲ ಆಟ ಆಡ್ತಾರೆ. ಹಾಗೆ ಹೆಣ್ಮಕ್ಳು ಮತ್ತು ತುಂಬ ಕೂದಲು ಉದ್ದ ಬೇಕು ಅಂತ ತುಂಬ ಆಸೆ ಇರುತ್ತೆ ಹೆಣ್ಮಕ್ಳಿಗೆ. ಕೂದಲು ಸಹಿತ ವಾರಕ್ಕೆ ಎರಡು ಸರಿ ನೀವು ಇದನ್ನು ಫಾಲೋ ಮಾಡಿದ್ರೆ ಇದೆಯಲ್ಲ, ಕೂದಲು ಸಹಿತ ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಶೈನ್ ಆಗಿ ಬರುತ್ತೆ ಕೂದಲು, ಮತ್ತು ಸ್ಮೂತಾಗಿ. ಯಾರ್ದು ಕರ್ಲಿ ಹೇರು ತುಂಬ ಹಾರ್ಡ್ ಇರುತ್ತೋ ಅವರು ಈ ಟಿಪ್ಸನ್ನು ಫಾಲೋ ಮಾಡಬೇಕು. ನೋಡಿ, ನಾನು ಜೆಲ್ಲನ್ನು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ನಾನು ಕೂದಲು ಸ್ವಲ್ಪ ಸ್ವಲ್ಪ ಇರೋದ್ರಿಂದ ತುಂಬ ಜೆಲ್ಲೇನು ಬೇಕಾಗೋದಿಲ್ಲ, ಸ್ವಲ್ಪ ಜೆಲ್ಲಾದರೆ ಸಾಕಾಗುತ್ತೆ. ನಾನು ಮಾಡಿ ಇಟ್ಕೊಳ್ಳಲ್ಲ ಇದನ್ನು, ಅವಾಗಿಂದ ಅವಾಗೆ ರೆಡಿ ಮಾಡಿಬಿಟ್ಟು ನಾನು ಹಚ್ಕೊಳ್ತೀನಿ. ಮತ್ತು ಇದನ್ನು ಪೀಸ್ ಪೀಸ್ ಮಾಡಿ ಕೊಬ್ಬರಿ ಎಣ್ಣೆಯಲ್ಲಿ ಕಾಯಿಸಿ ಇಟ್ಕೊಂಡ್ರೂ ಸಹಿತ ಅದು ಸಹಿತ ಎಣ್ಣೆ ರೂಪದಲ್ಲಿ ಹಚ್ಕೋಬೋದು. ನೋಡಿ, ಈ ಥರದ್ದು ನೀಟಾಗಿ ಈ ರೀತಿ ಮಾಡ್ಕೊಳ್ಳಿ. ಮಿಕ್ಸಿಗೆಲ್ಲ ಏನು ಹಾಕೋದು ಬೇಡ, ತುಂಬ ಈಸಿ ಇದೆ.
ತಲೆ ತುಂಬ ಕಡಿತಾ ಇರುತ್ತೆ, ಹೊಟ್ಟಾಗಿ ತುಂಬ ಹೊಟ್ಟಾಗಿರುತ್ತೆ, ಮತ್ತು ಕೂದಲು ತುಂಬ ಒರಟಾಗಿ ಇರುತ್ತೆ. ಅವರು ಸಹಿತ ಇದನ್ನು ಫಾಲೋ ಮಾಡ್ಬೋದು. ನನ್ನ ಕೂದಲು ಸಹಿತ ಕರ್ಲಿ ಹೇರು. ಈಗ ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತು ಸ್ವಲ್ಪ ಹರಳೆಣ್ಣೆ. ನೋಡಿ, ಇದು ಹರಳೆಣ್ಣೆ, ಇದನ್ನು ಸಹಿತ ಹಾಕ್ತೀನಿ ಇದಕ್ಕೆ. ನನಗೆ ಕೂದಲು ತುಂಬ ಇರೋರು ಸ್ವಲ್ಪ ಎರಡು ಸ್ಪೂನ್ ಹರಳೆಣ್ಣೆನ ಹಾಕೋಬೋದು. ಕೂದಲು ಕಡಿಮೆ ಇರೋರು ನೋಡಿ, ಇದಕ್ಕೂ ಅಷ್ಟೇ ಎರಡು ಸ್ಪೂನ್. ತುಂಬ ಕೂದಲಿರೋರು ತುಂಬ ಎಣ್ಣೆನೂ ಸಹಿತ ಹಾಕ್ಕೊಂಡು ಇಡೀ ತಲೆಗೂ ಸಮೇತ ಹಚ್ಕೋಬೋದು. ನೋಡಿ, ಇನ್ನೂ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಡ್ತೀನಿ. ನೋಡಿ, ಈ ರೀತಿ ತುಂಬ ಚೆನ್ನಾಗಾಗತ್ತೆ. ಇದನ್ನು ತಲೆಗೆ ಹಚ್ಚಿ ಮಸಾಜ್ ಮಾಡೋದ್ರಿಂದನೂ ತುಂಬ ತಂಪಾಗತ್ತೆ ತಲೆಗೆ. ಹಾಗೆ ಕಣ್ಣಲ್ಲಿ ನೀರು ಬರೋದಾಗಲಿ, ಕಣ್ಣಲ್ಲಿ ಉರಿ ಉರಿ ಥರ ಆಗೋದಾಗಲಿ, ಆಮೇಲೆ ತಲೆ ತುಂಬ ಕಡಿತಾ ಕಡ್ದು ಕಡ್ದು ತುರ್ಸಿ ತುರ್ಸಿ ಗಾಯ ಮಾಡ್ಕೊಳ್ತಾರೆ. ಆ ರೀತಿ ಎಲ್ಲದಕ್ಕೂ ಈ ರೆಮಿಡಿ ತುಂಬ ಫಾಲೋ ಆಗುತ್ತೆ. ಇದು ತುಂಬ ಏನು ಮೇಣ ಥರ ಅಂಟಿರಲ್ಲ ಕೂದಲಿಗೆ, ತುಂಬ ಈಸಿಯಾಗಿ ವಾಶ್ ಮಾಡ್ಕೊಬೋದು ಇದು. ಮತ್ತು ನಾನು ಇದನ್ನು ಫಾಲೋ ಮಾಡ್ತೀನಿ. ಮತ್ತು ಮೊಟ್ಟೆದು ವೈಟ್ ಇರುತ್ತಲ್ವ, ಎಗ್ ವೈಟು, ವೈಟು ಸಹಿತ ಇದಕ್ಕೆ ಹಾಕಿ ಫಾಲೋ ಮಾಡ್ತೀನಿ. ಅಂದರೆ ನಾನು ಭಾನುವಾರ ದಿವಸ ಎಲ್ಲ ಆ ರೆಮಿಡಿ ಫಾಲೋ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿ ಆದಮೇಲೆ ಜೆಲ್ ಈ ರೀತಿ ರೆಡಿ ಆಗುತ್ತೆ. ಇದನ್ನು ಕೂದಲಿಗೆ ಹಚ್ಕೊಬೇಕು. ಅದು ಯಾವ ರೀತಿ ಅಂತ ತೋರಿಸ್ತೀನಿ. ನನ್ನ ಕೂದಲು ತುಂಬ ಕರ್ಲಿ, ಸ್ವಲ್ಪ ಕರ್ಲಿ ಕರ್ಲಿ ಹೇರು ಸ್ವಲ್ಪ ಒರಟಿತ್ತು. ನಾನು ಇದೇ ರೆಮಿಡಿ ಫಾಲೋ ಮಾಡೋದು. ಜಾಸ್ತಿ ಟೈಮ್ ಏನು ನೀವು ಕೊಡೋದು ಬೇಡ, ಸ್ವಲ್ಪ ಟೈಮನ್ನು ಕೊಟ್ಟರೆ ಸಾಕು. ಎಷ್ಟೇ ಬ್ಯುಸಿ ಇದ್ದರೂ ವಾರಕ್ಕೆ ಎರಡು ಸರಿ ಈ ರೆಮಿಡಿನ ಫಾಲೋ ಮಾಡಿ. ನೋಡಿ, ಈ ರೀತಿ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ. ಆದರೆ ನೀವು ವಾಶ್ ಮಾಡುವಾಗ ನೀಟಾಗಿ ಬಿಡುತ್ತೆ, ಇದು ಏನೂ ಸಮಸ್ಯೆ ಆಗೋದಿಲ್ಲ. ನೀವು ಕೂದಲಿಗಿಂತನೂ ನತ್ತಿ, ಈ ನತ್ತಿ ಇರುತ್ತಲ್ವಾ ತಲೆದು, ಇಲ್ಲಿ ಹಚ್ಚೋದ್ರಿಂದ ಟೈಲರಿಂಗ್ ಕೆಲಸ ಮಾಡೋದಾಗಿರ್ಬೋದು, ತುಂಬ ಬಿಸಿಲಲ್ಲಿ ಕೆಲಸ ಮಾಡೋರಿಗಾಗಿರ್ಬೋದು, ಹಾಗೆ ಮನೆ ಒಳಗೂ ಇರೋರಿಗೂ ಸಹಿತ ತಲೆನೋವು ಅನ್ನೋದು ಬರ್ತಾ ಇರುತ್ತೆ. ಹಾಗೆ ಹೇರ್ ಫಾಲ್ ಅನ್ನೋದು ಆಗ್ತಾ ಇರುತ್ತೆ, ಹೊಟ್ಟಾಗ್ತಾ ಇರುತ್ತೆ ಅವರು ಸಹಿತ. ಆದರೆ ನೀವು ಅಲೋವೆರಾನ ಚೆನ್ನಾಗಿ ತೊಳ್ಕೊಬೇಕು, ಇಲ್ಲ ಅಂದರೆ ಸ್ವಲ್ಪ ಕಡ್ತಾ ಬರುತ್ತೆ ಹಚ್ಕೊಂಡಾಗ. ನೀವು ಎಣ್ಣೆ ಬೇಕಿದ್ದರೆ ಸ್ವಲ್ಪ ಜಾಸ್ತಿನೇ ನೀವು ಹಾಕೋಬೋದು. ವಾಶ್ ಮಾಡೋದಕ್ಕೆ ಕಷ್ಟ ಆಗತ್ತೆ ಅನ್ನೋರು ಸ್ವಲ್ಪ ಸಹಿತ ಯೂಸ್ ಮಾಡ್ಬೋದು. ಈ ರೀತಿ ಹಚ್ಕೊಂಡು ನೀವು ನೀಟಾಗಿ ಕೂದಲನ್ನ ಮಸಾಜ್ ಮಾಡೋದ್ರಿಂದ ಕೂದಲು ಎಷ್ಟು ಸ್ಮೂತ್ ಆಗುತ್ತೆ ಅಂದರೆ ಅಷ್ಟು ಸ್ಮೂತ್ ಆಗುತ್ತೆ ಹಾಗೂ ಶೈನ್ ಬರುತ್ತೆ. ನೀವು ವಾರಕ್ಕೆ ಎರಡು ಸರಿ ನೀವು ಈ ರೀತಿ ಮಾಡೋದ್ರಿಂದ ತುಂಬ ಶೈನ್ ಆಗುತ್ತೆ. ನಾನು ತುಂಬ ವರ್ಷದಿಂದ ಈ ರೆಮಿಡಿ ಫಾಲೋ ಮಾಡ್ತೀನಿ. ನಾನು ಟೈಲರಿಂಗ್ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾ ತುಂಬ ಜಾಸ್ತಿ ಮಾಡೋದ್ರಿಂದ ಹೇರ್ ಫಾಲ್ ಆಗ್ತಿತ್ತು. ಆಗ ನಾನು ಇದೇ ರೆಮಿಡಿನ ಫಾಲೋ ಮಾಡಿದ್ದು. ನೋಡಿ, ಈ ರೀತಿ ಕೂದಲಲ್ಲಿ ಕೈ ಹಾ ಹಿಂಗೆ ಹಾಕಿ ಮಸಾಜ್ ಮಾಡಿದಾಗ ನೀಟಾಗಿ ಆಗುತ್ತೆ. ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು. ಟೈಮ್ ಇದೆ ಅಂದರೆ ನೀವು ಜಾಸ್ತಿ ಟೈಮ್ ಸಮೇತ ಬಿಡ್ಬೋದು. ಮಿಕ್ಸಿಲಿ ಏನು ಹಾಕೋ ಅವಶ್ಯಕತೆ ಇಲ್ಲ. ಇದೇ ರೀತಿಯೇ ನೀವು ಮಾಡಿ ಹಚ್ಕೋಬೋದು. ತುಂಬ ಹೀಟ್, ಕಣ್ಣು ಉರಿ, ಕಣ್ಣಲ್ಲಿ ನೀರು ಬರೋದು, ಆ ಥರ ಪ್ರಾಬ್ಲಮಲ್ಲಿ ಇದ್ದರೆ ಈ ರೆಮಿಡಿನ ನೀವು ಫಾಲೋ ಮಾಡ್ಬೋದು. ಮತ್ತು ವಾಶ್ ಮಾಡೋದಕ್ಕೂ ಸಹಿತ ಈಸಿ ಆಗುತ್ತೆ. ಸ್ವಲ್ಪ ಮಸಾಜ್ ಮಾಡ್ಕೊಳ್ಳೋದ್ರಿಂದ ತಲೆ, ನಾನಂತೂ ಎರಡು ದಿನಕ್ಕೆ ಒಂದ್ಸರಿ ಈ ರೆಮಿಡಿನ ಫಾಲೋ ಮಾಡ್ತೀನಿ. ಹಾಗೆ ಸಂಡೇ ಇಂಥ ಟೈಮಲ್ಲೆಲ್ಲ ಎಗ್ ವೈಟನ್ನು ಹಚ್ಕೊಳ್ತೀನಿ. ಅದು ಸಹಿತ ಯಾವ ರೀತಿ ಹಚ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಹಚ್ಕೊಳ್ಳಿ. ನನ್ನ ಕೂದಲು ಇನ್ನೂ ಕರ್ಲಿ ಇತ್ತು. ಸ್ಟ್ರೈಟ್ ಹೇರ್ ಬೇಕು ಅನ್ನೋರು ಸಹಿತ ಈ ರೆಮಿಡಿನ ಫಾಲೋ ಮಾಡ್ಬೋದು ನೀವು. ಸ್ಟ್ರೈಟ್ ಹೇರಿಗೂ ಸಹಿತ ಇದು ತುಂಬ ಉಪಯೋಗ ಆಗುತ್ತೆ. ನಾನು ಜಾಸ್ತಿ ತಲೆ ನತ್ತಿಗೆ ಹಚ್ಕೊಳ್ತೀನಿ, ಯಾಕಂದರೆ ತುಂಬ ಬಟ್ಟೆ ಸ್ಟಿಚ್ ಮಾಡೋದ್ರಿಂದ ತಲೆನೋವು ಬರ್ತಾ ಇರುತ್ತೆ. ಅದಕ್ಕಾಗಿ ನಾನು ಈ ರೆಮಿಡಿನ ಫಾಲೋ ಮಾಡ್ತೀನಿ. ಫ್ರೆಂಡ್ಸ್, ನಿಮ್ಮ ಮನೇಲಿ ಯಾರಾದರೂ ಒಂದು ಐದು ಆರನೇ ಕ್ಲಾಸು ಹೆಣ್ಮಕ್ಳಿದ್ರೆ ಉದ್ದ ಕೂದಲು ಬೇಕು ಅಂದರೆ ನೀವು ಈ ರೆಮಿಡಿನ ಸಹಿತ ಫಾಲೋ ಮಾಡ್ಬೋದು. ನೋಡಿ, ಈ ರೀತಿ ಎಣ್ಣೆ ಏನಾದರೂ ಇದ್ದರೆ ಇದನ್ನೆಲ್ಲ ಸ್ವಲ್ಪ ಹಚ್ಕೋಬೋದು. ಈ ಫ್ರೆಂಡ್ಸ್, ಈ ಟಿಪ್ಸು ನಿಮಗೆಲ್ಲ ಇಷ್ಟ ಆಗಿದ್ದರೆ ಟ್ರೈ ಮಾಡಿ. ಇದು ಒಂದು ಎರಡು ಸರಿ ಮಾಡೋದ್ರಿಂದ ಈ ರೆಮಿಡಿ ವರ್ಕ್ ಆಗಲ್ಲ. ನೀವು ಡೈಲಿ ಅಂದರೆ ಫ್ರೆಂಡ್ಸ್, ಅಲೋವೆರಾ ಹಚ್ಕೊಂಡು ಅರ್ಧ ಗಂಟೆ ಆಗಿದೆ ನೋಡಿ. ಈ ರೀತಿ ನೀವು ವಾರಕ್ಕೆ ಒಂದು ಎರಡು ಸರಿ ಈ ರೀತಿ ಮಾಡ್ತಾಯಿದ್ರಿ ಅಂದರೆ ತಲೆ ಅಂದರೆ ನತ್ತಿ ಭಾಗದಲ್ಲಿ ತುಂಬ ತಂಪಾಗಿ ಇರುತ್ತೆ. ಹಾಗೆ ಕಣ್ಣಲ್ಲಿ ನೀರು ಬರೋವಂಥದ್ದು ಆ ರೀತಿ ಎಲ್ಲದೂ ಕಡಿಮೆ ಆಗುತ್ತೆ. ಮತ್ತು ತಲೆಯಲ್ಲಿ ಈ ಥರ ಕಡ್ತ ಆಗ್ತಾ ಇರುತ್ತೆ. ನನಗೂ ಆಗಿ ನಾನು ಗಾಯ ಎಲ್ಲ ಮಾಡ್ಕೊಂಡಿದ್ದೆ. ಆ ಟೈಮಲ್ಲಿ ಇದೇ ರೆಮಿಡಿನ ಫಾಲೋ ಮಾಡಿರೋದು. ನಾನೀಗ ಅರ್ಧ ಗಂಟೆ ಆಗಿದೆ, ಇನ್ನೂ ಅರ್ಧ ಗಂಟೆ ನನಗೆ ಕೆಲಸ ಇದೆ. ಅದನ್ನೆಲ್ಲ ಮಾಡಿಕೊಂಡು ಸ್ನಾನ ಮಾಡ್ತೀನಿ. ಕೂದಲು ಅನ್ನೋದು ಶೈನ್ ಬರುತ್ತೆ ಮತ್ತು ಸ್ಮೂತಾಗಿ ಬರುತ್ತೆ. ಫ್ರೆಂಡ್ಸ್ ನೋಡಿ, ಸ್ನಾನ ಎಲ್ಲ ಮಾಡ್ಕೊಂಬಂದೆ. ಇದು ಕೂದಲು ಡ್ರೈ ಆಗಬೇಕು, ಆವಾಗ ತುಂಬ ಶೈನಿಯಾಗಿ ಕಾಣಿಸುತ್ತೆ. ನನಗೆ ತುಂಬ ಹೇರ್ ಫಾಲ್ ಆಗ್ತಿತ್ತು. ನಾನು ಅವಾಗಿಂದ ಇದೇ ರೆಮಿಡಿನೇ ಫಾಲೋ ಮಾಡೋದು. ಅಂದರೆ ತ ಕೂದಲಿಗೆ ಇಲ್ಲಿ ತಲೆಗೆ ನೆತ್ತಿಗೂ ಸಹಿತ ತಂಪಿರುತ್ತೆ. ಹಾಗೆ ಕಣ್ಣು ಉರಿ ಮತ್ತು ಕಣ್ಣಲ್ಲಿ ನೀರು ಬರೋದು ಮತ್ತು ಕಣ್ಣು ರೆಡ್ ಆಗೋದು, ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗಲ್ಲ. ಇದರಿಂದ ಕೂದಲು ಉದ್ದ ಬೆಳೆಯುತ್ತೆ. ಯಾಕಂದರೆ ನಾನು ಎಷ್ಟು ಸಲ ಗಿಡ್ಡ ಕಟ್ ಮಾಡಿದ್ದೀನಿ, ಕೂದಲು ಉದ್ದ ಬೆಳೆಯುತ್ತೆ. ತುಂಬ ಹೇರ್ ಫಾಲ್ ನಂಗೆ ಸಮಸ್ಯೆ ತುಂಬ. ನಾನು ವರ್ಷಾನುಗಟ್ಟಲೆ ಹೇರ್ ಫಾಲ್ ಆಗಿ ನನಗೆ ಕೂದಲು ಇಷ್ಟು ಉದುರಿರೋದು. ಅದನ್ನು ನಾನು ಈಗ ಟ್ರೈ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ತಲೆನೋವು ಕಮ್ಮಿ ಆಗಿದೆ, ಹಾಗೆ ಹೇರ್ ಫಾಲ್ ಸಮಸ್ಯೆನೂ ಕಮ್ಮಿ ಆಗಿದೆ. ತುಂಬ ಕರ್ಲಿ ಇತ್ತು ನನ್ನ ಕೂದಲು, ಈಗ ಇಷ್ಟು ಬಂದಿದೆ, ತುಂಬ ಚೆನ್ನಾಗಿ ಅನಿಸಿದೆ. ನನಗೆ ಕೂದಲು ಉದ್ದ ಬರುತ್ತೆ ಅನ್ನೋಕ್ಕಿಂತನೂ ನತ್ತಿಯಲ್ಲಿ ತುಂಬ ಹೀಟ್ ಆಗೋದು, ಕಡ್ತಾ ಬರೋದು ತಲೆ ತುಂಬ, ಅದೆಲ್ಲ ಕಮ್ಮಿ ಆಗಿದೆ. ಕಣ್ಣು ರೆಡ್ ಆಗೋದು ಸಹಿತ ಕಡಿಮೆ ಆಗಿದೆ. ತುಂಬ ತಲೆನೋವು ಥರ ಆಗೋದು, ತುಂಬ ಕೋಲ್ಡ್ ಆಗಿ ತಂಪಾಗುತ್ತೆ. ವಾರಕ್ಕೆ ಎರಡು ದಿವಸ ಈ ರೀತಿ ಟ್ರೈ ಮಾಡಿದ್ರೆ ನಿಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗೆ ಅನ್ನಿಸ್ತು ಅಂತ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.